ನೋಡ್ರಿ, ಔಟ್ ಆಫ್ ಔಟ್ 12 12.
ನನ್ನ ರೋಲ್ ನಂಬರ್.
ಗರಿ ಗರಿಯಾಗಿ ಆಗತ್ತೆ. ಈಗ ನಾವು ಸ್ವಲ್ಪ ಬಾಗಲಕೋಟೆಗೆ ಹೋಗೋದೈತ್ರಿ. ಸಾರು ನೋಡ್ರಿ, ಹೆಸರು ಬೇಳೆ ಸಾರು,
ಇದಕ್ಕೇನಂತೀರಿ?
ಪಲ್ಯ ತಳಸದ. ಹಾಂ, ತೊಗೊಳಕತ್ತೀವಿ. ಸರಿ, ತೊಗೊಂಡಿದ್ವಿ ಸರ್.
ತಿರುಗಿ ಯುಗಾದಿ ಬಂತು, ಜನವರಿ ಹೋಗಿ ಫೆಬ್ರವರಿ.
ಬಾಗಲಕೋಟೆಗೆ ಹೊಂಟೀವಿ. ಏನ್ರಿ, ಅವು ಭಾಳ ಡೇಂಜರ್, ದಿನ ಆಹಾರದಾಗ ಬಿದ್ದು ಬಾರಿ ಮತ್ತು ನಮ್ದೇನು ಇಲ್ದಾಗ ಎಲ್ಲಿ ಲಾಗ್ ಮಾಡೋದು, ಏನು ಮಾತಾಡೋದು, ಏನು ಮಾಡೋದು ಕೆಲಸ. ಹಾಂ, ಅವು ಎಷ್ಟು ಕೇಳ್ರಿ.
ಟೈಮ್ ಕರೆಕ್ಟ್ 2 ಗಂಟೆ ಆತ. ಈ ಬಿಸಿಲು ಜಾಸ್ತಿ ಇರೋ ಸಲುವಾಗಿ 2 ಗಂಟೆಗೆ ಬರೋಣ. ಇವತ್ತು ಕರೆಕ್ಟ್ 1:15ಕ್ಕೆ ಬಂದಿನಿ ರೀ ಮನೆಗೆ. ಬಂದೆ, ಜಳಕ ಎಲ್ಲರ ಆಗಿ ರೆಡಿ ಆಯ್ತು, ಸ್ನಾನ ಮಾಡಿದೆ. ನಮ್ಮ ಹುಡುಗರು ಇದನ್ನು ಕಿತ್ತೋಗಿದ್ದಾರೆ ಪೈಪ್, ಇದನ್ನ ಸ್ವಲ್ಪ ರೆಡಿ ಮಾಡಿಟ್ಟು ಆ ಕಡೆ ಈ ಕಡೆ ಸೈಡ್.
ದಂಚಿ.
ಏನಪ್ಪಾಜಿ?
ಎಷ್ಟು ದಿನ ಆಯ್ತಿಲ್ಲ ದಂಚಿ ಮಾನ.
ಹಾಂ, ಗಂಜಿ ಮಾಡಿ ಎಷ್ಟು ದಿನ ಆತಿಲ್ಲ ನಾವು ಗಂಜಿ ಮಾಡಿ. ಹೇಳ ಮಮ್ಮಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೇವೆ ರೀ, ಬರೀ ಇವತ್ತು ಸಂಡೇ ಮಧ್ಯಾಹ್ನದಿಂದ ಲಾಗ್ ಚಾಲು ಮಾಡ್ಕೊಳಕತ್ತೀನಿ ನಾನು. ಯಾಕಂದ್ರೆ ಬೆಳಗ್ಗಿಂದ ಒಂಚೂರು ಮೂಡ್ ಸರಿ ಇಲ್ಲ. ಅವ್ರಿಗೆ ಆಯ್ತು ನನಗೂ ಆಯ್ತು, ಅವ್ರಿಗೆ ಆಯ್ತು ನನಗಾಯ್ತು, ಹಂಗೆ ಆಗ್ಬಿಟ್ಟೈತಿ.
ಅಮ್ಮ.
ಯಾಕಂದ್ರೆ ಹೇಳ್ಕೊತೀವಿ ಮುಂದೆ ಒಂದು ದಿವಸ. ಹಾಗಾಗಿ ಬೆಳಗ್ಗೆ ಯಾವುದೇ ಲಾಗ್ ಮಾಡೋಕೆ ಹೋಗಲಿಲ್ಲ. ಒಂಚೂರು ನೆಮ್ಮದಿನೇ ಇಲ್ದಾಗ ಎಲ್ಲಿ ಲಾಗ್ ಮಾಡೋದು, ಏನು ಮಾತಾಡೋದು, ಏನು ಮಾಡೋದು ಕೆಲಸ ಆದರೂ ಏನು ಲಾಗ್ ಮಾಡೋದು ಅಂತ ಅನಿಸಿ ಸುಮ್ಮನೆ ಇದ್ದೆ. ಹಾಗಾಗಿ ಬಿಡುಗಡೆ ಇಲ್ಲಲ್ರಿ, ಹಾಗಾಗಿ ಹೊಟ್ಟೆ ಅಂತೂ ಕೇಳಲ್ಲ, ಹಸಿವಾಗತ್ತೆ ಇಂಥ ಸಿಚುವೇಶನ್ ಇದ್ರೆ. ಅದಾಗ ಬೆಳಿಗ್ಗೆ ನಾಷ್ಟ ಅಚ್ಚುಕಟ್ಟ ಮಾಡಿದ್ದ ತನು ಹಸಿವು ಹಸಿವು ಅಂದಾಗತ್ತಿದ್ದ. ಹಾಗಾಗಿ ರಾಗಿ ಗಂಜಿ ಮಾಡಿ ಅಂದೆ. ನೀನು ಯಜಮಾನ್ರು ಹಿಟ್ಟು ಹಾಕ್ಸ್ಕೊಂಬಂದರು, ಮಸ್ತಾಗಿತ್ತು ರಾಗಿ ಗಂಜಿ. ಅದಕ್ಕೆ ಮಜ್ಜಿಗೆ ಮಾಡೀನಿ ರಾಗಿ ಗಂಜಿ ಜೊತೆಗೆ.
ಅಂದ ಮಜ್ಜಿ.
ಆಗಲೇ ಮಿಕ್ಸ್ ಮಾಡ್ಕೊಂಡು ತೋರಿಸಿ ಇದನ್ನ ಇಲ್ಲೇ.
ನಂಗು. ಹಾಲು ಹಾಲು.
ಹಾಲು ಅಲ್ಲ ಅಲ್ಲದು ಭಾರಿ ಮಸ್ತ್ ಕಾಂಬಿನೇಷನ್.
ಮಮ್ಮಿ ಸಾಲ ಇಲ್ಲ.
ಐದು ಕೂಡ ಮಾರೈತನ ಗಂಜಿ ನೋಡ್ರಿ, ಟೀ ಕಾಫಿ ಹಾಲು ಅಲ್ರಿ.
ಹ್ಞೂ.
ಮಿಲ್ಕ್ ಆಗತ್ತೆ.
ಬರೀ ಇವತ್ತಿನ ಲಾಗು ಏನೆಲ್ಲ ಐತಿ ಸ್ಪೆಷಲ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ.
ಚಲ.
ಈಗ ನಾವು ಸ್ವಲ್ಪ ಬಾಗಲಕೋಟೆಗೆ ಹೋಗೋದೈತ್ರಿ. ಉಣ್ಕೊಂಡು ಗಟ್ಟಿಯಾಗೆ ಹೋಗ್ಬಿಡ್ತೀವಿ.
ದಮವು.
ಹೊರಗಡೆ ಸುಮ್ಮನೆ 200-300 ರೂಪಾಯಿ ದಂಡ ಹೊಡಿತೀವಿ, ಹೊಟ್ಟೆ ತುಂಬಲ್ಲ.
ದಮು. ಏನಿದೆ ದಮು?
ಯಾಕ್ರಿ?
ಹಲಿಗೆ ಸ್ಟಾರ್ಟ್ ಆಗೈತಿ, ಹೋಳಿಗೆ ನೀವು ಹಲಿಗೆ ಚಾಲು ಆಗೈತ್ರಿ ಈಗ. ಇವರು ಹಲಿಗೆ ಬೇಕು ಹಲಿಗೆ ಬೇಕಂತ ನಿಂತಾರು.
ಮಣ್ಣಿಂದ ಸ್ಟಾರ್ಟ್. ದಮು ಊಟ ಇದ್ದೀನ ಅಂತವ.
ಹ್ಞೂ, ಹಲಿಗೆಲ್ಲಿ ಡಮರುನ ಅಂತಾರಂತೇಳಿ ನಮ್ಮ ತನು ಹೇಳಿದ.
ಡಮ್ರನ ಅಂತ ಉಂಡ್ ಬರ್ರಿ ಮತ್ತೆ.
ಏಯ್.
ಏನಪ್ಪ? ಹಾಂ, ಹಾಕಿ. ಇಲ್ಲಿ ನೋಡ್ರಿ, ದೊಡ್ಡ ಹುಲಿ ಹೊಡೆದಂಗೆ ಮಾಡಾಕತ್ತೀವಿ ಒಂದು ಇಲಿ ಸಲುವಾಗಿ. ಅದು ಎಷ್ಟು ಕಾಡಾಕತ್ತೈತಿ ಗೊತ್ತು? ಒಂದು ಚಿಟ್ಮಿಟಿಗೆ ಐತೆ, ಸಣ್ಣದೈತಿ. ಅವಾಗ ಒಮ್ಮೆ ಹಿಡಿದು ಒಮ್ಮೆ ಹೋಗಿದ್ವಿ.
ಅಲ್ಲ,
ಏನ್ರಿ ಅದು?
ಅಲ್ಲಿ
ಹಲ್ಲು ಹಾಕೊಂಡಿರ್ತಿ.
ಯಪ್ಪ ವಲ್ಲಪ್ಪ ನಾಯಿ. ಅದಕ್ಕೆ ಅವಕ್ಕೆ ಏನೋ ಒಂದು ಇದು ಮಾಡೋಣ ಅಂದ್ರೆ ಅಲ್ಲಿ ಎಲ್ಲಿ ಹೊಡೆದ್ರೆ ಅಲ್ಲಿ, ಎಲ್ಲಿ ಹೊಡೆದ್ರೆ ಅಲ್ಲಿ ಇವು ಗಲೀಜು ಇರ್ತವೆ ಮನ್ಯಾಗ ನಮ್ಮ ಮನ್ಯಾಗ. ಅವು ಭಾಳ ಡೇಂಜರ್ ತಿನ್ನೋ ಆಹಾರದಾಗ ಬಿದ್ದರೆ. ಹೆಂಗೆ ಮಾಡ್ತೀವಿ ತೆಗಿ ಮತ್ತೆ ಹೆಂಗಾರ. ಇವನ್ನ ಹಾಕಿನ ಈಗ ಅನ್ನ ಇವನ್ನ ಮಾಡೀನಿ ಈಗ.
ಮಮ್ಮಿ ಏನು ಒತ್ತೊಂದು ಅಂತದ?
ಓಪ ಹೆಂಗೆ ಹೊಕ್ಕೊಂಡೈತೆ ಗೊತ್ತಿಲ್ಲ. ನಡ್ರಿ. ಏ ಗೇಟ್ ಹಾಕೊಂಬೋ, ಗೇಟ್ ಹಾಕೊಂಬ.
ಇಲ್ಲಿ ಒತ್ತೊಂದು ಅಲ್ಲಿ ಒತ್ತೊಂದು.
ಏ ಊಟ ಮುಗಿಸಿದ್ನಾ? ಅದಕ್ಕೆ ಈ ರೂಮ್ ಮೊದ್ಲು ಬೈಲು ಮಾಡಬೇಕು. ಈ ಪರಿ ಶೀಘ್ರ ಅದ್ರ ಅಲ್ಲಿ ಹಾಕೋ ಇಲ್ಲಿ ಹಾಕೋ ಯಜಮಾನ್ರೆ. ಅಷ್ಟು ದೊಡ್ಡ ಕಾಟ ಸೋಪಾರ ಒಗಿಬೇಕು, ಏನಾರು ಒಂದು ತೆಗಿಬೇಕು. ಅದ್ರಾಗ ತುಂಬ ಶೀರ ಇಟ್ಟು ಮನೆ ಮನೆ ತುಂಬ ಸಾಮಾನು ಆಗ್ಬಿಟ್ಟವ್ರಿ. ಎಷ್ಟು ಮಜ್ಜಿಗೊಳದು ಆಮೇಲೆ ಕುಡಿತು ನಾನು. ನೋಡ್ರಿ ನಾವು ಮುಚ್ಕಂಡಿ ದೇವಸ್ಥಾನ ಮುಂದೆ ಇದ್ದೀವಿ, ಬಾಗಲಕೋಟೆಗೆ ಹೊಂಟೀವಿ.
ಹ್ಞೂ ಸರಿ ಸರಿ, ಗಪ್ಪ.
ಏನ್ರಿ
ಇವರ
ಬಾಗಲಕೋಟೆಗೆ ಹೊಂಟೀವಿ. ಇಲ್ಲೆಲ್ಲ ಇಲ್ಲ ನೋಡಿ ಹಲ್ಗೆ ಬರ್ಸಾಕತ್ತಿಲ್ಲ ನೋಡ್ರಿ, ಆಟ ಆಡ್ತಾವೆ ಇದು ಬಿಸಿಲಾಗ.
ಮುಚ್ಕಂಡು ಮುಚ್ಕೊಂಡು ಹೋಳಿ ಇಲ್ಲ ಒಟ್ಟ.
ಹ್ಞೂ
ಇದು ಮುಚ್ಕಂಡಿ ಅವ ಗ್ರಾಮ ಇಲ್ಲಿ.
ಗ್ರಾಮ
ಹಾಂ, ಇಲ್ಲಿ ಹೋಳಿ ಇಲ್ಲ ಅಂತ ಇಲ್ಲಿ ದೊಡ್ಡ ಜಾಗ ಐತಂತ ಹೋಳಿ ಹುಣ್ಣಿಮೆ ಒಳಗೆ.
ಹೌದು, ಹೋಳಿಲ್ಲ ಇಲ್ಲಿ. ಹ್ಞೂ
ಹೋಳಿ ಒಳಗೆ ಎರಡು ಮರ್ಡರ್ ಆಗಿತ್ತು ಆವಾಗಿನ ಕಾಲದಾಗ.
ಹ್ಞೂ ಹ್ಞೂ
15-20 ವರ್ಷ ಏನೋ ಆಯ್ತು ಅಂತ ಹೇಳಿದ ನಾವು ಮುಚ್ಕಂಡಿ ಒಳಗೆ ನಮ್ಮ
ಹ್ಞೂ ನೋಡಿ ಏಟು 1-2 ಕಿಲೋಮೀಟ್ರ್ ಇಲ್ಲಿ ವ್ಯತ್ಯಾಸ ಅಲ್ಲ ನಮ್ಗೆ ನಾವಿರೋದಕ್ಕೆ ಇದಕ್ಕೆ 1 ಕಿಲೋಮೀಟ್ರ್ ಏಕಾಯ್ತು.
ಏಕೈತಿ ಹೋಳಿ ಆಡಂಗಿಲ್ಲ ಅಂತ ಯುಗಾದಿ ಒಳಗೆ ಎರಡು ಹೋಳಿ ಆಡ್ತಾರೆ,
ಹ್ಞೂ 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 ಈ ಹೋಳಿ ಹುಣ್ಣಿಮ್ಯಾಗ ಆಡಲ್ಲ.
ಆಡಂಗಿಲ್ಲ.
ಹ್ಞೂ ಅಂದ್ರೆ ಶಾಂತ ಐತೆ ಹಳ್ಳಿ. ಗುಡ್ಡ ನೋಡ್ರಿ ಎಷ್ಟು ಚಂದ ಕಾಣತ್ತದ. ಅದಕ್ಕೆ ಮೂವರಿಗೆ ತಲೆಗೆ ಎಣ್ಣೆ ಬೆತ್ತಿಗೆ ಹೋಗಿ ಕರ್ಕೊಂಬಂದೀನಿ. ನಾವು ಇರುವಲ್ಲ ಯಾಕಂತೇಳಿ. ನೋಡ್ರಿ ಈಗ ವಲ್ಲಭಾಯ್ ಚೌಕಿಗೆ ಬಂದೀವಿ ನಾವು. ಓ ಹ್ಞೂ ತೊಗೊಳಕತ್ತೀವಲ್ಲ, ಇಲ್ಲೇ ಬಂದೀವಿ ಅಲ್ಲಿಗೆ. ಇಲ್ಲದ ನೋಡಿ ಎಲ್ಲ ಕಡೆ ಅಂಗಡಿ, ಎಲ್ಲ ಕಡೆ ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೆ. ಹಾಂ ಹಾಂ ಹೋದ ಸರಿ ಇಲ್ಲೇ ಬಂದಿದ್ದಲ್ಲ ನೆನಪೈತೆ ನಂಗೆ.
ಅವಾಗ ಇವ ಎರಡು ಕಾಯಂ ಇರ್ತಿತ್ತು, ಯಾವಾಗಲೂ ಕಾಯಂ ಎಲ್ಲ ಕಡೆ. ಸತಿ.
ಹಲ್ಗಿ ಶಾಪಿಂಗ್ ರೀ, ಹೋಳಿ ಹುಣ್ಣಿಮೆ ಶಾಪಿಂಗ್. ಹಾಂ ಯಾಕ್ರಿ?
ಹಾಂ, ಎಲ್ಲ ಶಾಪಿಂಗ್ ಮಾಡ್ತೀವಿ.
ಹ್ಞೂ ಹೇಳಿಪ್ಪ, ಇಲ್ಲಿ ಬರ್ತಡಿ ಕಂದ ಹಚ್ತಾನ ತಡಿ ಗಾಡಿ.
ಸರಿ ಇಲ್ಲಿ ಬರ್ತಾರೆ.
ತೋರಿ ಯಾವ್ದು ಬೇಕು? ಕಟ್ಟಿಗೆ ಸ್ಟಿಕ್ ತಗೋತಾನೆ ಮೊದ್ಲತ್ತು ಬರ್ಸಕ್ಕೆ. ಏ ಸೈಡ್ ಸರಿ.
ಏ ಒಂದ್ ಬಗ್ಗೆ ಎರಡು ಬೇಕು
ಒಂದು ತೋರಿ, ಸ್ವಲ್ಪ ದೊಡ್ಡದ ತೋರಿ, ಒಂದ ತೋರಿ. ಅಷ್ಟು ದೊಡ್ಡದು ನಿಂಗೆ ಎಲ್ಲಿ ಬಡಿಯಕ್ಕೆ ಬರುತ್ತೆ, ಅಷ್ಟು ವಜ್ಜೆ ಇರುತ್ತೆ ಅದು. ಹಾಂ, ಅವು ಎಷ್ಟು ಕೇಳ್ರಿ. ಅದ್ರದ್ದು ಹೆಂಗೆ? ಹಾಂ, ನಾ ಅದ್ರ ಸೌಂಡ್ ಬೇರೆ ಬರುತ್ತೆ. ನಾವು
ಏನು ತೊಗೊಳತಿ?
ಕ್ಯಾಲೆಂಡ್ರ್.
ತಿರುಗಿ ಯುಗಾದಿ ಬಂತು, ಜನವರಿ ಹೋಗಿ ಫೆಬ್ರವರಿ.
ಹಾಂ,
ಎಷ್ಟಂತ ಎಷ್ಟಂತ?
50 50 ಸರಿಯಾದಿಲ್ಲ ಅಂತ ಅವ್ರು.
50 ಅಷ್ಟೇ. ಹ್ಞೂ, ಮಹಾಲಕ್ಷ್ಮಿ ತಗೋಬೇಕಿಲ್ಲ?
ಮಹಾಲಕ್ಷ್ಮಿನ ಇದಾದ್ರೆ 30.
ಹಾಂ ಹಾಂ ಹಾಂ.
ದೊಡ್ಡದಿರುತ್ತ ಇದು, ದೊಡ್ಡದಿರುತ್ತೆ ಅಷ್ಟ.
ಹ್ಞೂ ಹ್ಞೂ
ಮತ್ತೇನು ತೊಗೊಂಡ್ರಿ? ಕಟಿಂಗ್ ಹೊರಗೆ ಹೊಂಟ್ರ ಇತ್ತು. ಜ್ಯೋತಿ ಹೋಗಿದ್ಲೆ ಬಂದಾಗ ಆ ಸರಿ ತೊಗೊಂಡಿದ್ದಿತ್ತು.
ಹ್ಞೂ. ಅಂಗಡಿ ಗ್ಲಾಸ್ ತೊಗೊಂಡು
ಈಗ ನೋಡ್ರಿ ಹಲ್ಗೆ ತೊಗೊಂಡಿದ್ದಾತು. ನೀವು ತೊಗೊಂಡ್ರ ಗ್ಲಾಸ್?
ಹಾಂ, ತೊಗೊಂಬರ ಬೇಕಾಗ್ಬಿಡ್ತೀನಿ.
ಹಾಂ, ಗ್ಲಾಸ್ ತೊಗೊಂಬಂದ್ರಿ ಇವ್ರು. ನಮ್ಮನ್ನ ಇಲ್ಲೇ ನೆಳಗೆ ನಿಲ್ಲಿಸಿ ಹೋಗಿದ್ರು. ಹಾಂ, ಈಗೇನು ಮತ್ತೇನು ರೀ, ಏನು ತೊಗೊಳೋದು?
ಕೆಲಸ ಐತೆ,
ಹ್ಞೂ,
ಇನ್ನೂ ಒಂದು ಕೆಲಸ ಐತೆ ಬಾ.
ಇನ್ನೊಂದು ಕೆಲಸ ಐತೆ, ಸರಿ ಹೋಗೋಣ.
ಮತ್ತೆ ಹಣ್ಣು ಏನೇನು ಬೇಡ ಸಾಕ?
ಏನು ರೀ?
ಹಣ್ಣು ಏನಾರು ತಗೋತೇನಂತಾನೆ?
ಹಣ್ಣು ಕರ್ಬೂಜ ತೊಗೊಳೋಣ ಅಷ್ಟೆ, ಮತ್ತೇನು ಬೇಡ. ಕಲ್ಲಂಗಡಿ ಬೇಡ ಈಗ ಸ್ವಲ್ಪ ದಿವ್ಸ.
ಹಾಂ, ಬ್ಯಾಸ್ಗೆ ಅಲ್ಲ ಈಗ ರೋಜಾ ತಿಂಗಳ ಒಂದು ಎಲ್ಲ ಶಾಂತ ಸೈಲೆಂಟ್ ಐತಿ ಗಿರಾಕಿ.
ಹ್ಞೂ, ರಾತ್ರಿ ಮಾತ್ರ ಬೇಕ್ರಿ ಗಿಚಿ ಗಿಚಿ ಇರ್ತಾವೆ. ನಂಗೆ ನಿನ್ನ ನೋಡಿ ಗಾಬರಿ ಆಯ್ತು.
ರಾತ್ರಿ ಬೆಳಗ್ಗೆ ಬೆಳಗ್ಗೆ ಏನಿಲ್ಲ, ರಾತ್ರಿ ಅಷ್ಟಾಗತ್ತೆ.
ಹಾಂ, ರಾತ್ರಿ ಭಾಳ ಗದ್ದಲ. ಬಿಸ್ಲಾಗ ಗೊತ್ತಾಗತ್ತ ಮನುಷ್ಯ ಎಷ್ಟು ತಪ್ಪು ಕೆಲಸ ಮಾಡಿರ್ತಾನ ಅಂತ ಹೇಳಲ್ರಿ. ಗಿಡ ಕಡ್ದು ಮನೆ ಮನೆ ಬೆಳೆಸಿ ಈಗ ನೆಳ್ಳು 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 ಅಂತ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರ. ಕಟ್ಟಾಡ ಮೇಲೆ ಕಟ್ಟಾಡ, ಕಟ್ಟಾಡ ಮೇಲೆ ಕಟ್ಟಾಡ, ಕಟ್ಟಾಡ ಕಟ್ಟಾಡ.
ಎಲ್ಲ ಮಮ್ಮಿ, ಅದೇ ಎಲೆಕ್ಟ್ರಿಕ್ ಅಂಗಡಿ.
ಗೋಪ. ಹಾಂ, ಮಧ್ಯಾಹ್ನದ್ದು ಅಡಿಗೆ ರೀ ಈಗ ಚಲೋ ಮಾಡಾಕತ್ತೀವಿ.
ಹ್ಞೂ
ಊಟಕ್ಕೆ ಇನ್ನೂ ಹಾಕೊಂಡಿಲ್ಲ. ಸಾರು ನೋಡ್ರಿ, ಹೆಸರು ಬೇಳೆ ಸಾರು
ಹ್ಞೂ.
ಸೂಪರಾಗಿ ಬಂದೈತಿ. ಹೆಸರು ಬೇಳೆ ಸಾರು
ಹೆಸರು ಚಲೋ ಸಾರ ಬೆಸ್ಟ್, ನೀರು ಮಂದಾಗೋದಿಲ್ಲ ಅದು.
ಮಂದಾಗಲ್ಲ, ಮದನ ಅನ್ಸಲ್ಲ ತಿನ್ನಾಕ.
ಹ್ಞೂ
ತೊಗರಿ ಬೇಳೆದು ಮದ ಅನಿಸ್ತೈತಿ, ಮತ್ತು ಪಿತ್ತ ಅದು ತಂಪು.
ಹ್ಞೂ. ಹೌದು ರೀ. ನೀವು ಯಾವ ಡಾಕ್ಟ್ರ್ ಅದ ರೀ?
ಬ್ಯಾಸಿಗೆ ಮಾಡ್ಕೊಂಡು ತಿನ್ನಕ್ಕೆ ನಂಗೆ ಗೊತ್ತು ಹೆಸರು ಬೇಳೆ ತಂಪು ಅಂತ ಗೊತ್ತು ನಂಗೆ.
ಬಿಸಿ ಬಿಸಿ ಅನ್ನ.
ಏನು ತನು?
ಬಿಸಿ ಬಿಸಿ ಅನ್ನ, ರೇಷನ್ ಅಕ್ಕಿ ಅನ್ನ ರೀ, ಹೆಸರುಬೇಳೆ ಸಾರು, ರೇಷನ್ ಅಕ್ಕಿ ಅನ್ನ, ಕಟಕ್ ರೊಟ್ಟಿ ಉಳಿದ್ವಿ ಒಂದಿಷ್ಟು ಮನೆ ಮಾಡಿದ್ವು, ಒಂದಿಷ್ಟು ಅಂಬಾಕ್ ಹಾಕಿವಿ, ಒಂದಿಷ್ಟು ಉಳ್ಸಿವಿ.
ಬಿಸಿ ಬಿಸಿ ಅನ್ನ ಹಸಿವಾಗೈತಿ. ಹ್ಞೂ. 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 ಹ್ಞೂ.
ತಿನ್ನಾಕತ್ತೀರ ಅವರ ರೊಟ್ಟಿ ಸಾರು ಅಂತಾರೆ. ಈಗ ನೋಡ್ರಿ ಸಂಜೆ 7:30 ಆದ ಮೇಲೆ ಆಗೈತೆ ಟೈಮು. ಮನ್ವಿತಿಗೆ ಹೋಮ್ವರ್ಕ್ ಮಾಡ್ಸಾಕತ್ತಿದ್ದೆ. ಒಂದೊಂದು ಸರಿ ಫ್ರೀ ಇದ್ದಾಗ ಪೂರ್ತಿ ಕುತ್ಕೊತೀನಿ, ಏನೇನು ಬರ್ದಾನೆ ಏನೇನಿಲ್ಲ ಅಂತೇಳಿ. ಒಂದೊಂದು ಸರಿ ಫ್ರೀ ಇಲ್ಲ ಅಂದ್ರೆ ಹಂಗೆ ಡೈರಿ ಏನೈತೆ ಹೋಮ್ವರ್ಕ್ ಅದನ್ನ ಓದಿ ಸೈನ್ ಮಾಡಿ ಹೋಗಿ ಮಾಡೋಗಂತ ಕೊಟ್ಟು ಕಳ್ಸಿರ್ತೀನಿ. ಇವತ್ತು ಎಲ್ಲಿ ಕಂದ ಟೆಸ್ಟ್? ಹಾಂ,
ಟೆಸ್ಟ್
ಇದು ಹೆಸರು ಕ್ಲಾಸ್ ಟೆಸ್ಟ್ 5. ಯಾವುದು ಸಬ್ಜೆಕ್ಟು?
ಎಸ್.
EVS. ನೋಡಿರಿ, ಔಟ್ ಆಫ್ ಔಟ್ 12 12.
ನನ್ನ ರೋಲ್ ನಂಬರ.
ಹಾಂ, ನಿನ್ನ ರೋಲ್ ನಂಬರ. ನಾ ಈಗ ಸಹಿ ಮಾಡಿದೆ. ಚಂದ ಬರ್ದಿ ಕಂದ, ಎಲ್ಲ ನೀಟಾಗಿ.
ಮತ್ತೆ ಇಲ್ಲ ಹಾಕ್ಯಾರಿಲ್ಲ, ಇಲ್ಲ ಹಾಕಿಲ್ಲ, ಇಲ್ಲ ಹಾಕಿಲ್ಲ, ಇಲ್ಲಿ ಸ್ಟಾರ್ ಹಾಕ್ಯಾರ.
ಎಕ್ಸಲೆಂಟ್. ಅದಕ್ಕೆ ಹಾಕಿಲ್ಲನ? ಸರಿ, ಎಕ್ಸಲೆಂಟ್, ಸೂಪರ್. ಇದು 10ಕ್ಕೆ 10. ಇದೆಷ್ಟು ಟೆಸ್ಟ್? 6. ಎರಡಕ್ಕೆ ಔಟ್ ಆಫ್ ಔಟ್ ಅದಾವ್ರಿ. ಅದಕ್ಕೆ ಮುಂಚೆ ಟೆಸ್ಟ್ನ್ಯಾಗ ಐತಲ್ಲ, ಟೆಸ್ಟ್ ನೋಟ್ಸ್ನಾಗ ಇರ್ಬೇಕು ಅವು. ಇದು ಟೆಸ್ಟ್ ಅಲ್ರಿ, ಟೆಸ್ಟ್ ನೋಟ್ಸ್ ಬಿಟ್ಟು ಹೋಗಿದ್ನಂತ ಅವನು. ಅದಕ್ಕೆ ಯಾವುದಿದೆ? HW,
ಇವೆ
EVS SW ಒಳಗೆ ಬರ್ಸ್ಯಾರ. ಗುಡ್ ಮಗನೇ, ಸೂಪರ್. ಸರಿ, ಇವತ್ತಿನ ಹೋಮ್ವರ್ಕ್ ಚಾಲೂ ಮಾಡಿ. ಮಂಡೇ ನಿಮಗೆ ಇದೈತಲ್ಲ, ಟೆಸ್ಟ್ ಐತಲ್ಲ, ಯಾವುದು ಮೆಸೇಜ್ ಕಳ್ಸ್ಯಾರಲ್ಲ ನಿನ್ನೆ, ಮಂಡೇ ಇನ್ನೊಂದು ಟೆಸ್ಟ್ ಐತೆ, ಕ್ಲಾಸ್ ಟೆಸ್ಟ್.
ಟೆಸ್ಟ್ 7 ಇಲ್ಲ,
ಹ್ಞೂ,
ಅವ್ರಿಗೆ ಗೊತ್ತಾಗ್ಲಿಲ್ಲ ಸ್ವಲ್ಪ.
ಅದನ್ನು ಇಲ್ಲಿ ನಡ್ಸ್ಯಾರನ ಅವರು, ಮಂಡೇ ಇಡೋದನ್ನ ಈಗಲ್ಲೇ ನಡ್ಸ್ಯಾರನ?
ಹಾಂ,
ಓಕೆ ಓಕೆ, ನೋಡ್ತೀನಿ ತಡಿ ಮೆಸೇಜ್ ಇನ್ನೊಂದು ಸರಿ. ಈಗ ನೀ ಚಾಲು ಮಾಡಿ, ಹೋಮ್ವರ್ಕ್ ಮಾಡೋಕೆ ಚಾಲು ಮಾಡಿ, ನಾ ಚೆಕ್ ಮಾಡ್ತೀನಿ. ಯಾವುದು ಫಸ್ಟ್ ಮಾಡೋದು ಈಗ ನೀನು? ಮ್ಯಾಥ್ಸ್ ಮಾಡ್ತೀಯಾ?
ಮ್ಯಾಥ್ಸ್
ಕನ್ನಡ ಮಾಡ್ತೀಯಾ, ಮ್ಯಾಥ್ಸ್ ಮಾಡ್ತೀಯಾ?
ಕಂಡ ಮಾಡೈತಿ,
ಹಾಂ ಸರಿ, ಕನ್ನಡ ಮಾಡಾಗಾದ್ರೆ.
ಯಾಕಂದ್ರೆ ಕಡಿಮೆ ಐತೆ ಆನ್ಸರ್ ಬರೆಯೋದು.
ಹ್ಞೂ ಸರಿ, ಮಾಡಿ ಯಾವ್ದು. ಸ್ನೇಹಿತರೆ, ಈಗ ನೋಡ್ರಿ ನಾವು ರಾತ್ರಿ 9 ಗಂಟೆ ಐತಿವಿ. ಈಗ ಅಂಗಡಿ ಕಡೆ ಹೊಂಟಿವಿ. ಮನ್ಯಾಗ ಕೂತು ಕೂತು ಬೇಸರ ಆತು. ಇವನು ಹೋಮ್ವರ್ಕ್ ಮುಗೀತು ಮನೊಂದು, ಹಾಗಾಗಿ ಹೋಗೋಣ ಅಂತಂದ್ರು. ಹೋಗೋದಾದ್ರೆ ನಾವು 8 ಗಂಟೆ, 8 ಗಂಟೆ ಒಳಗೆ ಅಲ್ಲಿ 8:30 ಒಳಗೆ ಬಂದಿರ್ತಿದ್ವಿ ಯಾವಾಗಲೂ. ಅದು ಇವತ್ತು ಲೇಟ್ ಆಯ್ತು, 9 ಗಂಟೆಗೆ ಹೊಂಟೀನಿ. ಬ್ಯಾಡ ಅಂದೆ, ಎಷ್ಟು ಮಾಡ್ರಿ ಇನ್ನೇ ಬರ್ತೀನಿ ಅಂದ್ರೆ, ಆದರೂ ವಾಕಿಂಗರ ಆಗುತ್ತಲ್ಲ ಅಂತೇಳಿ ಕರ್ಕೊಂಬಂದೆ. ಕತ್ಲ ಅವ್ರಿಗೆ ಬೆಳಕೈತೆ ನೋಡ್ರಿ ಇವರಿಬ್ರು.
Hi friends, welcome to our channel.
ಬಂತು, ಇನ್ನೊಂದು ಸ್ವಲ್ಪ ಐತಿ ಅಂಗಡಿ. ಏನಂತಾರೆ ಯಜಮಾನ್ರು? ಈಗ ಸ್ನೇಹಿತರೆ, ನಾವು ಅಂಗಡಿಯಿಂದ ಬಂದಿರಿ ಮನೆಗೆ. ನಾನು ಹೋಗಿದ್ದೆ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರ್ಸೋಣ ಆಯಿತು, ತೋರ್ಸ್ಕೊಂಡು ಬಂದೆ. ಯಜಮಾನ್ರ ಜೊತೆಗೆ ಬಂದ್ವಿ ಎಲ್ಲರೂ. ಬಂದು ಈಗ ರಾತ್ರಿ ಅಡುಗೆಗೆ ಬೀಟ್ರೂಟ್ ತುರಿದು ಕೊಡಾಕತ್ತಾರೆ ಯಜಮಾನ್ರು. ಅದಕ್ಕೆ ಉಳ್ಳಾಗಡ್ಡಿ ಅದ್ರ ಪಲ್ಯ ಮಾಡ್ತೀನಿ ರೀ. ಯಾಕಂದ್ರೆ ಮಧ್ಯಾಹ್ನದ್ದು ರೊಟ್ಟಿ ಅನ್ನ ಎರಡೂ ಐತಿ, ಅದನ್ನು ಪಲ್ಯ ಮಾಡಿಬಿಟ್ರೆ ಅನ್ನದಾಗ ಆಗುತ್ತೆ, ರೊಟ್ಟಿಯಾಗ ಆಗುತ್ತೆ ಅಂತೇಳಿ ಮಾಡಾಕತ್ತೀನಿ ಅಷ್ಟೇ. ಇವತ್ತು ಅಡುಗೆ ಏನು ಸಿಂಪಲ್ ಇಷ್ಟ ಇದೆಲ್ಲ ಐತಲ್ಲ, ಹಾಗಾಗಿ ಗ್ಯಾಸ್ ಸ್ಟವ್ ಇನ್ನೊಮ್ಮೆ ನೀಟಾಗಿ ಒರೆಸಬೇಕು. ರೊಟ್ಟಿ ಮಾಡಿಂದ ಅದೇ ಹಿಟ್ಟಿನ ಅರ್ಬಿಲೆ ಒರ್ಸೀನಿ, ಹಂಗೆ ಬಾರ್ ಬಾರ್ ಐತಿ. ಇದು ಕ್ಲೀನ್ ಐತಿ ಇದನ್ನ ಒರ್ಸ್ಕೊಂಡೆ. ಯಾಕಂದ್ರೆ ಹಂಚು ಸುಡ್ತಿರ್ತೈತಲ್ರಿ, ಹಂಗಾಗಿ ಇಲ್ಲಿ ನೀರು ಹಾಕಂಗಿಲ್ಲ ಬಿಸಿ ಇದ್ದಾಗ. ಹಾಗಾಗಿ ಯಾರಿಂದನ ಒರೆಸ್ಬೇಕು ಇದನ್ನು. ಕೊಬ್ಬರಿ ಎಷ್ಟು ಚಂದ ಐತೆ ನೋಡ್ರಿ ಇದು. ಮೊನ್ನೆ ಸರಿ ಇದು ಹೋದ ತಿಂಗಳು ಇಟ್ಟಿದ್ದು ಕಾಯಿ ಇದೆ, ಅದು ಲಕ್ಷ್ಮೀದು.
ಕಾಯಿ ದುಬಾರಿ ಎಲ್ಲ ಕಡೆ 50 ರೂಪಾಯಿ ಒಂದು ಕಾಯಿ ಅಂತ, 40, 50 ತೆಂಗಿನಕಾಯಿ.
ಹಾಂ ಹ್ಞೂ ಹಾಗಾದ್ರೆ ನಾವು ಕೊಬ್ಬರಿ ಕಾಪಾಡ್ಕೋಬೇಕು ಅವನ್ನ ಇನ್ನೊಮ್ಮೆ ಬಿಸಿಲಿಗೆ ಇಟ್ಟು. ಇದು ಭಾರಿ ಐತ್ರಿ, ಇದು ಭಾರಿ ಟೇಸ್ಟ್ ಐತಿ. ಇದನ್ನು ನಾಳೆ ಸಂಡೇ ಏನಾರು ಸ್ಪೆಷಲ್ ಮಾಡ್ಬೇಕು ಉಪಯೋಗಿಸಿ. ಆತ ಹಚ್ಚೋದು
ಆಯ್ತು.
ಕೊಡ್ರಿ, 2 ನಿಮಿಷ ತಳಸೋದು ತಡನ ಆಗಲ್ಲ. ಈಗ ನೋಡ್ರಿ ಬೀಟ್ರೂಟ್ ಪಲ್ಯ ಈ ಥರ ಮಾಡೋದನ್ನ ಭಾಳ ಸಲ ಶೇರ್ ಮಾಡೀನಿ ಆಲ್ರೆಡಿ ನಿಮಗೆ. ಈಗ ಇನ್ನೊಂದು ಸರಿ ತೋರ್ಸಾಕತ್ತೀನಿ. ಎಣ್ಣೆ ಕಾದ್ಮೇಲೆ ಶೇಂಗಾ ಕಾಳು ನೀಟಾಗಿ ಫ್ರೈ ಮಾಡ್ಕೋಬೇಕು ರೀ. ಜೋರು ಉರಿ ಬೇಡ, ಮೀಡಿಯಮ್ ಉರಿ ಇಟ್ಟು ಜೀರಿಗೆ ಹಾಕಿ ಅವನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು. ಭಾರಿ ಚಲೋ ಹಾಕೋರಿ ಇವು ಶೇಂಗಾ ಕಾಳು ಈ ಪಲ್ಯದಾಗ. ಈಗ ಉಳ್ಳಾಗಡ್ಡೆ ಹಾಕೋಣ. ಸರಿ, ನಾವು ಸಪ್ರೇಟ್ ಸಪ್ರೇಟ್ ಹೆಚ್ಚಾಕೋವಲ್ರಿ, ಒಂದ್ರಾಗ ಹೆಚ್ಕೊಂಬಿಡ್ತೀವಿ. ಶೇಂಗಾ ಕಾಳು ನೀಟಾಗಿ ಫ್ರೈ ಆಗ್ಯಾವ ರೀ, ಅವು ಹಸಿ ಉಳ್ದಿಲ್ಲ, ನೋಡಕ್ಕೆ ಹಂಗೆ ಅನ್ನಿಸ್ತವು, ಫ್ರೈ ಆಗ್ಯಾವು. ಈಗ ಉಪ್ಪು ಹಾಕೋಣ, ಸಾಕು. ಆಮೇಲೆ ಕರಿಬೇವು ಮೊದಲು ಹಾಕ್ಬಾರ್ದು, ಕರ್ಗಾಗತ್ತೆ ಅಂತೇಳಿ ಈ ಟೈಮ್ನಾಗ ಹಾಕೋದು. ಹಾಂ, ಈಗ ನೋಡಿರಿ ಗರಿ ಗರಿಯಾಗಿ ಆಗತ್ತೆ ಸಕ್ಕರೆಲ್ಲ. ಒಂಚೂರು ಈಗ ಖಾರ ಪುಡಿ ಹಾಕೋದು ಸಾಕಲ್ರಿ ಖಾರಾಟ. ನಾನು ತಿನ್ನೋದು ಮತ್ತೆ ಸ್ವಲ್ಪ ಅರ್ಶಿನ ಪುಡಿ ರೀ, ಚೂರು ಖಾರ ಚೂರು ಅರಿಶಿನ.
ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಕಾದ್ರೆ ಗರಂ ಮಸಾಲೆ ಹಾಕ್ಕೋಬೋದು, ನಾವು ಯಾವ ಮಸಾಲೆ ಮಸಾಲೆ ಹಾಕಲ್ರಿ. ಈಗ ಇದಕ್ಕೆ ಇದು ಹಾಕೋಬಿಡೋದು. ಒಂದು ಹೆಚ್ಚಿರಿ ಎರಡು ಇರ್ತೀರಿ ನೀವು.
ದೊಡ್ಡದೊಂದು
ಕೊತ್ತಂಬರಿನೂ ಇದ್ರಾಗ ಸೇರಿಸಿ ಹಾಕ್ಕೊಂಡೀನಿ. ಈಗ ನೋಡ್ರಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಮಾಡಿಕೊಂಡು ನೀರೇನು ಹಾಕೋದು ಬ್ಯಾಡ್ರಿ ಇದಕ್ಕೆ, ಹಬೆಗೆ ಬೈಕೋತೈತೆ ಸಾಕು. ಕುದಿಸಿದ್ರೆ ರುಚಿ ಆಗಲ್ಲ, ಹಲ್ವಾದಂಗೆ ಆಗ್ಬಿಡ್ತೈತ್ರಿ ಇದು ಅಲ್ರಿ. ಅವತ್ತೊಂದು ದಿವ್ಸ ಕುದ್ದಿತ್ತಲ್ಲ, ಕುದ್ರ ಒಟ್ಟ ತಿನ್ನಂಗಲ್ಲ ಈ ಪಲ್ಯನ, ಡ್ರೈ ಆಗೇ ಇರಬೇಕು.
ಸ್ವಲ್ಪ ಡ್ರೈ ಇರಬೇಕು.
ತಳಸೋದಂತ ಕರಿತೀವಿ ಇದಕ್ಕೆ ನಾವು. ಈ ಥರ ಆದ್ರೆ ತಳಸೋದಂತ ಕರಿತೀವಿ. ಎಣ್ಣೆ ಒಳಗೆ ತಳಸಿ ಬಾಯಿ ಮುಚ್ಚಿ ಬಿಡೋದು
ನೀರಾಗ ಕುದಿಸಿದ್ರೆ ಪಲ್ಯ, ಹಂಗೆ ಡ್ರೈ ಮಾಡಿದ್ರೆ
ಪಲ್ಯ. ಹಾಂ,
ಇದಕ್ಕೆ ಅಂತೀರಿ.
ಪಲ್ಯ ತಳಸೋದು, ಡ್ರೈ ಪಲ್ಯ ಅಂತೀವಲ್ಲ ಹಂಗೆ. ವಾವ್, ನೋಡು,
ಆದ್ರೆ ನಮ್ಮ ಇದು ಪಾತ್ರೆ ಏನೈತಲ್ರಿ, ಇದು ಕರಿಯೋದ್ರಿ, ಇದು ಪಾಪಡಿ ಕರಿಯಕ್ಕೆ ಕಾಪಡಿ ಕರಿಯಕ್ಕೆ ಬಾಂಡೆ ಖಾಲಿ ಇಲ್ಲ ಈಗ ಅಂತ ಇದ್ರ ಮಾಡಾತ ತೊಳೆಯೋದು ಕಷ್ಟ ಅಂತೇಳಿ ಅದೊಂದು.
ಅದು ಕರಿಯೋದು, ಕರಿಯಕ್ಕಂತೇಳಿ ಮಾಡಿದ್ದಿದ್ದು. ಇದು ಸ್ನೇಹಿತರೆ, ನೆಕ್ಸ್ಟ್ ಡೇ ಮತ್ತು ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅವತ್ತೂ ಜಾಸ್ತಿ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಮನಸ್ಸು ಒಂಚೂರು ಸರಿ ಇಲ್ಲ. ನೀವು ಎಲ್ಲರೂ ಅಂತೀರಿ ಬರೀ ಇದೇ ಥರ ನೆಗೆಟಿವ್ ಥಾಟ್ಸ್ ಇರೋ ಲಾಗ್ಸ್ ಹಾಕಬೇಡ್ರಿ, ಪಾಸಿಟಿವ್ ಹಾಕಿರಿ ಅಂಥೇಳಿ. ಆಮೇಲೆ ಒಂದಿಷ್ಟು ಜನ ಒಳ್ಳೆ ರೀತಿಯಿಂದ ಹೇಳ್ತೀರಿ, ಒಂದಿಷ್ಟು ಜನ ಅದನ್ನ ಹರ್ಟ್ ಆಗೋ ಥರ ಕಮೆಂಟ್ ಹಾಕಿರ್ತೀರಿ. ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲನೂ ಪ್ರತಿಯೊಂದನ್ನು ಬಿಡಿಸಿ ಹೇಳೋಕೆ ಆಕ್ಕಿರಲ್ಲ. ಹಾಗಾಗಿ ನೀವು ನಾ ಕಂಟಿನ್ಯೂ ರೆಗ್ಯುಲರ್ ಲಾಗ್ಸ್ ಬೆಳಗ್ಗೆಯಿಂದ ಐತೆ ಸಂಜೆವರೆಗೆ ಲಾಗ್ಸ್ ಇರ್ತದೆ ನಾನು. ಆದರೆ ಈಗ ನಾ ಯಾವತ್ತೂ ಕ್ಯಾಮ್ರಾ ಆನ್ ಮಾಡದೇ ಇರೋ ದಿನವೇ ಇಲ್ಲ. ಅಂಥದ್ರಲ್ಲಿ ಈಗ ಲಾಗ್ ಮಾಡೋ ಮನ್ಸು ಇರಲಿ, ಆ ಮೊಬೈಲ್ ಮುಟ್ಟೋಕ್ಕೂ ಮನ್ಸು ಆಗ್ತಿರಲ್ಲ, ಆ ಥರ ಆಗ್ಬಿಟ್ಟೈತಿ. ಅಷ್ಟು ಟೆನ್ಷನ್ನು, ಶಬ್ದಗಳೇ ಇಲ್ಲ ರೀ. ನಂದು ಏನೋ ಕಷ್ಟ ಹೇಳ್ಕೊಳಕ್ಕೆ ಆ ರೀತಿ ಆಗೈತಿ. ಹಾಗಾಗಿ ನಾನು ಜಾಸ್ತಿ ಲಾಗ್ ಮಾಡೋಕ್ಕೋಲ್ಲ. ಇಷ್ಟೇ ಲಾಗ್ ಇದ್ದರೂ ಕೂಡ ಇದು 2 ದಿನ ಮಾಡಿರೋಂಥ ಲಾಗು ಇಷ್ಟೇ ಮಾಡೋಕ್ಕಾಗಿದ್ದು ನನ್ನ ಕೈಯಲ್ಲಿ. ಹಾಗಾಗಿ ಯಾಕೆ ನಿನ್ನೆ ಲಾಗಲ್ಲಿ ಯಾಕೆ ಅಷ್ಟು ಅತ್ತಿದ್ದು ಅದೆಲ್ಲ ಕೇಳಿದ್ರು, ಕಮೆಂಟ್ ಹಾಕಿದ್ರು, ಹೇಳ್ರಿ ಅಕ್ಕ ಏನಾಯ್ತು ಹೇಳ್ರಿ, ನಾವು ಹೆಲ್ಪ್ ಮಾಡ್ತೀವಿ ಅಂಥೇಳಿ. ಇಲ್ಲ ರೀ, ಅದಕ್ಕಿನ್ನ ಸಮಯ ಸಂದರ್ಭ ಬಂದಿಲ್ಲ, ಬಂದ್ರೆ ಖಂಡಿತವಾಗಿ ಹೇಳ್ಕೊತೀನಿ. ನಾನು ನಿನ್ನೆ ವ್ಲಾಗ್ನಾಗ ಹೇಳಿರಂಗನ ಎಲ್ಲ ಪ್ರೂಫ್ ಸಮೇತ ನಾನು ಹೇಳ್ಕೊತೀನಿ ನಿಮ್ಮ ಜೊತೆಗೆ. ಅದ್ರಾಗ ಒಂದು ಒಳ್ಳೆ ಟೈಮ್ ಕೂಡಿ ಬರ್ಬೇಕಷ್ಟೆ, ಅದಕ್ಕೋಸ್ಕರ ಕಾಯಕತ್ತೀವಿ, ಎಷ್ಟು ತ್ರಾಸಾದರೂ ಪರವಾಗಿಲ್ಲ ಅಂಥೇಳಿ.